ಇನ್ನು ಪ್ರಧಾನಿ ನರೇಂದ್ರ ಮೋದಿ Thailand ಪ್ರವಾಸದಲ್ಲಿದ್ದಾರೆ. ಬಿಮ್ಸ್ಟಿಕ್ ಸಮ್ಮೇಳನ ಸೇರಿದಂತೆ ಹಲವು ಕಾರ್ಯಕ್ರಮಗಳಲ್ಲಿ ಮೋದಿ ಭಾಗಿಯಾಗಿದ್ದಾರೆ. ಕೆಲ ದ್ವಿಪಕ್ಷೀಯ ಒಪ್ಪಂದಗಳಿಗೆ ಸಹಿ ಹಾಕಿದ್ದಾರೆ ಕೂಡ.
ಬಿಮ್ಸ್ಟೆಕ್ ಶೃಂಗಸಭೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಭಾಗಿ. ಎರಡು ಸಾವಿರದ ಐನೂರೈವತ್ತು ವರ್ಷ ಪುರಾತನ ಬೌದ್ಧ ಪಗೋಡಾಗೆ ಮೋದಿ ಭೇಟಿ. ಮೂರು ದಿನಗಳ Thailand ಪ್ರವಾಸದಲ್ಲಿರುವ ಪ್ರಧಾನಿ ಮೋದಿ ಆರನೇ ಬಿಮ್ಸ್ಟೆಕ್ ಶೃಂಗಸಭೆಯಲ್ಲಿ ಪಾಲ್ಗೊಂಡಿದ್ರು. ಈ ವೇಳೆ ಬಿಮ್ಸ್ಟೆಕ್ ದೇಶಗಳ ನಡುವೆ ಆರ್ಥಿಕ, ವ್ಯವಹಾರಿಕ ಹಾಗೂ ಸಾಂಸ್ಕೃತಿಕ ಸಂಬಂಧಗಳನ್ನ ಮತ್ತಷ್ಟು ಗಟ್ಟಿಗೊಳಿಸುವ ಕುರಿತು ಪ್ರತಿಪಾದಿಸಿದ್ರು. ಬಿಮ್ಸ್ಟೆಕ್ ದೇಶಗಳ ಶೃಂಗಸಭೆಯ ನಂತರ ಪ್ರಧಾನಿ ಮೋದಿ ಯಂಗೂನ್ಗೆ ಸಮೀಪವಿರುವ ಎರಡು ಸಾವಿರದ ಐನೂರು ವರ್ಷಗಳಷ್ಟು ಪುರಾತನವಾದ ಬೌದ್ಧ ಶ್ವೆಗೋಡನ್ ಪಗೋಡಾಗೆ ಭೇಟಿ ನೀಡಿದ್ರು. ಇದಾದ ನಂತರ ಪಗೋಡಾದ ಆವರಣದಲ್ಲಿ ವಿಶೇಷ ಬೋಧಿಗಿಡ ನೆಟ್ಟು ತಮ್ಮ ಭೇಟಿಯ ನೆನಪನ್ನ ವಿಶೇಷಗೊಳಿಸಿದ್ರು. Thailand ಜೊತೆಗೆ ದ್ವಿಪಕ್ಷೀಯ ಒಪ್ಪಂದಗಳಿಗೆ ಸಹಿ. ಇದಕ್ಕೂ ಮೊದಲು ಪ್ರಧಾನಿ ಮೋದಿ Thailand ಪ್ರಧಾನಿ ಶಿನವಾತ್ರ ನೇತೃತ್ವದ ನಿಯೋಗದ ಜೊತೆಗಿನ ಸಭೆಯಲ್ಲಿ ಹಲವಾರು ದ್ವಿಪಕ್ಷೀಯ ಒಪ್ಪಂದಗಳಿಗೆ ಅಂಕಿತ ಹಾಕಿದ್ರು. ವ್ಯಾಪಾರ ವಹಿವಾಟು, ಆರ್ಥಿಕ ಸಹಕಾರ ಮತ್ತು ಸಾಂಸ್ಕೃತಿಕ ವಿಚಾರ ವಿನಿಮಯ ಸೇರಿದಂತೆ ಹಲವಾರು ಒಪ್ಪಂದಗಳಿಗೆ ಉಭಯ ದೇಶಗಳು ಸಹಿ ಹಾಕಿವೆ. ಬಾಂಗ್ಲಾ ನಾಯಕ ಯೂನಸ್ ಜೊತೆ ಮೋದಿ ಮೀಟಿಂಗ್. ಪ್ರಧಾನಿ ಮೋದಿ ಬಾಂಗ್ಲಾದೇಶದ ನಾಯಕ ಮೊಹಮ್ಮದ್ ಯೂನಸ್ ಅವರ ನಿಯೋಗದ ಜೊತೆ ನಲವತ್ತು ನಿಮಿಷ ಸಭೆ ನಡೆಸಿದ್ರು. ಈ ವೇಳೆ ಪ್ರಧಾನಿ ಮೋದಿ ಬಾಂಗ್ಲಾದೇಶದಲ್ಲಿ ಹೆಚ್ಚುತ್ತಿರುವ ಅಲ್ಪಸಂಖ್ಯಾತರು, ಅದರಲ್ಲೂ ಹಿಂದೂಗಳ ಮೇಲಿನ ದೌರ್ಜನ್ಯದ ಬಗ್ಗೆ ತಮ್ಮ ಕಳವಳ ವ್ಯಕ್ತಪಡಿಸಿದ್ರು. ಆಗ ಬಾಂಗ್ಲಾ ತೀಸ್ತಾ ನದಿ ಹಾಗೂ ಗಂಗಾ ನದಿ ನೀರಿನ ಹಂಚಿಕೆ ಮತ್ತು ಶೇಖ್ ಹಸೀನಾ ಅವರ ಹಸ್ತಾಂತರದ ವಿಷಯ ಪ್ರಸ್ತಾಪಿಸಿದೆ. ಇದಕ್ಕೆ ಪ್ರತಿಕ್ರಿಯಿಸಿದ ಭಾರತ, ಸ್ನೇಹದಿಂದಲೇ ಎಲ್ಲವೂ ಸುಗಮವಾಗಿರಲಿದೆ ಎಂದು ಅಭಯ ನೀಡಿದೆ. Bureau report, T V nine.